ನಾಗರಿಕರಿಗೆ ಒಂದು ಶುಭ ಸುದ್ದಿಯನ್ನ ತಿಳಿಸುವ ಮುಖಾಂತರ ಈ ದಿವಸ, ಅಂದರೆ ದಿನಾಂಕ 14-12-25 ಡಿಸೆಂಬರ್ ಭಾನುವಾರದಂದು ನಮ್ಮ ಆನೇಕಲ್ ನಗರಕ್ಕೆ ಹೊಸ ಹಲವಾರು ಹಲವಾರು ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಉಚಿತವಾದ ಒಂದು ಪೈಲ್ಸ್ ತಪಾಸಣೆಯನ್ನು, ಪೈಲ್ಸ್ ಒಂದು ಆರೋಗ್ಯ ತಪಾಸಣೆಯನ್ನ ಆನೇಕಲ್ನ ಹಮ್ಮಿಕೊಳ್ಳೋದಕ್ಕೆ ಸ್ಮೈಲ್ಸ್ ಹಾಸ್ಪಿಟಲ್ ಅವರು ಈ ದಿವಸ, ಅಂದ್ರೆ 14-12 ಭಾನುವಾರದಂದು ಹಮ್ಮಿಕೊಂಡಿರ್ತಾರೆ. ಅದ್ರ ಸಹ ನಾವು ಸಹ ಅವರಿಗೆ ಸಹಾಯ ಮಾಡ್ತಾ, ಸನ್ ಸ್ಟಾರ್ ಕೋಆಪರೇಟಿವ್ ಬ್ಯಾಂಕ್ ಆಗಿರುವಂತ ಅವರು, ನಾವು ಸಹ ಕೈ ಜೋಡಿಸ್ತಾ ಒಂದು ಆನೇಕಲ್ ನಗರದಲ್ಲಿ ಒಂದು ಸ್ಥಳವನ್ನ ನ್ಯೂ ಓಲ್ಡ್ ಮಿಡ್ಲ್ ಸ್ಕೂಲ್, ಅಂದ್ರೆ ಚೆನ್ನಕೇಶ್ವರ ದೇವಸ್ಥಾನ ಆಪೋಸಿಟ್ ಅಲ್ಲಿ ನಡೆಸಬೇಕು ಅಂತ ತೀರ್ಮಾನಿಸಿದಾಗ, ಸ್ಮೈಲ್ಸ್ ಹಾಸ್ಪಿಟಲ್ನಾದಂತ ಹೆಸರಾದಂತ ಒಬ್ಬ ಡಾಕ್ಟರ್ ಪರಮೇಶ್ವರ್ ಇವರು ನುರಿತ ತಜ್ಞರು ಮತ್ತು ಪೈಲ್ಸ್ಗೆ ಆದಂತ ಒಂದು ವಿಶೇಷವಾದ ಒಂದು ಡಾಕ್ಟರ್ ಆಗಿರ್ತಾರೆ. ಮತ್ತೆ ಏನಂದ್ರೆ ಹೆಚ್ಚೆಚ್ಚುವಾಗಿ, ಯಾಕೆಂದ್ರೆ ಪೈಲ್ಸ್ ಅಂದ್ರೆ ಬೇರೆ ಬೇರೆ ಒಂದು ಕಾಯಿಲೆಗಳಿಗೆ, ಜ್ವರಕ್ಕೆ, ತಲೆನೋವಿಗೆ, ಇದಕ್ಕೆಲ್ಲಾನು ಸಾಮಾನ್ಯವಾದ ಡಾಕ್ಟರ್ ಕೂಡ ಹೇಳ್ತಾರೆ, ಇಲ್ಲ ಅಂದ್ರೆ ನಾವು ಹೋಗಿ ಒಂದ್ ಮೆಡಿಕಲ್ ಸ್ಟೋರ್ ಅಲ್ಲಿ ಮಾತ್ರೆ ತಗೊಬೋದು ತಲೆನೋವಿಗೆ ಇದ್ರೆ. ಆದ್ರೆ ಅಂದ್ರೆ ಪೈಲ್ಸ್ ಅನ್ನೋದು ಒಂದು ಕಾಯಿಲೆ, ಅದು ಹೇಳ್ಕೊಳ್ಳದ ಇರೋ ಒಂದು ಕಾಯಿಲೆ ಆಗಿರ್ತೈತೆ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನು ಜೊತೆಯಲ್ಲೇ ನಾವು ಓಡಾಡ್ತಾ ಇರ್ತೀರಿ. ಅವನಿಗೆ ಆ ಕಾಯಿಲೆ ಬಂದಾಗ ಪಕ್ಕದಲ್ಲಿರೋ ಸ್ನೇಹಿತನ ಕೂಡ ನಾವು ಹೇಳ್ಕೊಳಕ್ಕಾಗಲ್ಲ. ಅಂತ ಒಂದು ಕಾಯಿಲೆ ಇವತ್ತಿಂದ ಅಂತ ಒಂದು ಕಾಯಿಲೆವನ್ನ ಗುಣಪಡಿಸಲು ಮತ್ತು ತೋರಿಸ್ಕೊಳ್ಳಲು ನಮ್ಗೆ ಒಂದು ಅವಕಾಶವನ್ನ ಸ್ಮೈಲ್ ಹಾಸ್ಪಿಟಲ್ ಅವರು ನಮ್ಗೆ ಕೊಟ್ಟಿರ್ತಾರೆ. ಅದನ್ನ ಯಥೇಚ್ಛವಾಗಿ ನಾಗರಿಕ ಜನರು ಉಪಯೋಗಿಸ್ಕೊಂಡು ಮತ್ತೆ ಅವ್ರಿಗೆ ಸಹಕರಿಸ್ತಾ, ಮತ್ತೆ ಇನ್ನೊಂದೇನಂದ್ರೆ ಈ ಕಾಯಿಲೆ ಏನಕ್ಕೆ ಹೇಳ್ದಂಗೆ, ಯಾಕಂದ್ರೆ ಬೇರೆ ಹಾಸ್ಪಿಟ್ಲಿಗೆ ನಾವು ಹೋಗ್ತಿದ್ರಿ ಅಂತಂದ್ರೆ 3ರಿಂದ 4 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅಂತದನ್ನ ಉಚಿತವಾಗಿ ಅವರು ಈ ಒಂದು ಕಾರ್ಯಕ್ರಮವನ್ನ ಓಲ್ಡ್ ಮಿಡ್ಲ್ ಸ್ಕೂಲ್ ಅಲ್ಲಿ ಹಮ್ಮಿಕೊಂಡಿರ್ತಾರೆ. ಮತ್ತೆ ಇದರಲ್ಲಿ ಸ್ತ್ರೀ ಮತ್ತು ಪುರುಷರಿಗೆ ಸಹ ಸಪರೇಟ್ ಆದಂತ ಒಂದು ವ್ಯವಸ್ಥೆಯನ್ನು ಕೂಡ ಇರುತ್ತೆ. ಸ್ತ್ರೀಯರಿಗೆ ಸ್ತ್ರೀಯರು ಅವ್ರು ಬಂದು ಅವರೇ ಆದಂತ ಒಂದು ಸಪರೇಟ್ ರೂಮ್ ಅಲ್ಲಿ ಅವ್ರಿಗೆ ಆದಂತ ಇದನ್ನ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಪುರುಷರಿಗೂ ಮತ್ತು ಅವ್ರಿಗೆ ಆದಂತ ಕೊಡ್ತಾರೆ. ಯಾಕಂದ್ರೆ ನಾವು ನಾಚಿಕೆ ಪಟ್ರೆ ಅಂದ್ರೆ ನಮ್ಮ ನಮ್ಮ ಆರೋಗ್ಯ ಮತ್ತು ನಮ್ಮ ಜೀವನನ ಹಾಳು ಮಾಡ್ಕೊಂತೀರಿ. ಈ ಒಂದು ಅವಕಾಶ ಸಿಕ್ಕಿರೋದು ನಮ್ಮ ಆನೇಕಲ್ಗಳಿಗೆ ಒಂದು ಪುಣ್ಯ ಅಂತ ಹೇಳ್ಬೋದು. ಅದರಿಂದ ದಯವಿಟ್ಟು ನಾಗರಿಕರು ಸದುಪಯೋಗ ಪಡಿಸ್ಕೊಳ್ರಿ. ಮತ್ತೆ ಯಾವುದೇ ರೀತಿಯ ಸಂಕೋಚ ಭಾವನೆ ಇಲ್ಲದೆ ನಮ್ಮ ಅಲ್ಲಿ ಬಂದಿರುವಂತ ಡಾಕ್ಟರ್ಗಳಿಗೆಲ್ಲ ಸ್ಪಂದಿಸಿ ನಮ್ಮ ಕಾಯಿಲೆನ ವಾಸ ಮಾಡ್ಕೊಂಡ್ರೆ ಅಂದ್ರೆ ಅದೇ ಸಂತೋಷ ಅಂತ ಎಲ್ಲಾರ್ಗು ಹೇಳ್ತಾ, ಮತ್ತೊಮ್ಮೆ ನಾನು ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಡಿಸೆಂಬರ್ 14ನೇ ತಾರೀಕು 12ನೇ ತಿಂಗಳಲ್ಲಿ ಭಾನುವಾರದಂದು ಓಲ್ಡ್ ಮಿಡ್ಲ್ ಸ್ಕೂಲ್, ಚನ್ನಕೇಶ್ವರ ದೇವಸ್ಥಾನದ ಆಪೋಸಿಟ್ ಓಲ್ಡ್ ಮಿಡ್ಲ್ ಸ್ಕೂಲ್ ಶಾಲೆ ಇರುತ್ತೆ. ಅಲ್ಲಿ ದಯವಿಟ್ಟು ಎಲ್ಲಾರು ಬಂದು ಈ ಒಂದು ಪೈಲ್ಸ್ ಮತ್ತೆ ಅನೇಕ ರೀತಿಯಾದ ಒಂದು ಪೈಲ್ಸ್ ಅಲ್ಲಿ ಇರುತ್ತೆ. ಪೈಲ್ಸ್ ಆಗ್ಬೋದು, ಫಿಸ್ಟುಲಾ, ಫಿಶರ್ ಇರ್ಬೋದು, ಅದೆಲ್ಲ ಮಾಡ್ತಾ ಇದ್ದಾರೆ. ಅದ್ರ ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರುವಂತ ಸ್ಮೈಲ್ ಹಾಸ್ಪಿಟಲ್ಗೂ ಅವ್ರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ, ಮತ್ತೆ ನಾವು ಅದನ್ನೆಲ್ಲ ಉಪಯೋಗಿಸ್ಕೊಳ್ಳೋಣ ಅಂತ ಕೇಳ್ಕೊಳ್ತಾ ಇದ್ದೀವಿ.